ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to the channel Manjunath Bagalkote. ಇವತ್ತಿನ ಈ ಒಂದು ವಿಡಿಯೋದಲ್ಲಿ Manvita harish Kannada ನಟಿಯಾಗಿರ್ತಕ್ಕಂಥ ಇವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಬನ್ನಿ, ವಿಡಿಯೋನ ಶುರು ಮಾಡೋಣ. Manvita harish ಕಾಮತ್ Kannada ಚಿತ್ರರಂಗದ ನಟಿಯಾಗಿದ್ದಾರೆ. ರೇಡಿಯೋ ಮಿರ್ಚಿಯಲ್ಲಿ ರೇಡಿಯೋ ಜಾಕಿಯಾಗಿಯೂ ಕೂಡ ತಮ್ಮ ಜರ್ನಿಯನ್ನು ಆರಂಭಿಸಿದವರು ಇವರು. ಇವರ ಮೊದಲ ಚಿತ್ರ ದುನಿಯಾ ಸೂರಿ ನಿರ್ದೇಶನದ ಕೆಂಡಸಂಪಿಗೆ ಎರಡು ಸಾವಿರದ ಹದಿನೈದರಲ್ಲಿ ಇದರ ಮೂಲಕ ನಟನೆಗೂ ಕೂಡ ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಜನನ ಹದಿಮೂರು ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಂಗಳೂರಿನಲ್ಲಿ ಇವರ ಜನ್ಮ ಆಯಿತು ಅಂತ ಮಾಹಿತಿ ಇದೆ. ಮಾನ್ವಿತಾ ಅವರ ಇನ್ನೊಂದು ಹೆಸರು ಶ್ವೇತಾ ಕಾಮತ್. ತಂದೆ ಮತ್ತು ತಾಯಿ ಹರೀಶ್ ಮತ್ತು ಸುಜಾತಾ ಕಾಮತ್ರವರು. Manvita harish ಅವರು ರಂಗಭೂಮಿಯಲ್ಲೂ ಕೂಡ ಈ ಒಂದು ನಟನೆಯನ್ನು ಮಾಡಿದ್ದಾರೆ. ಟಗರು ಸಿನಿಮಾದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ರವರೊಂದಿಗೂ ಕೂಡ ತೆರೆಯನ್ನು ಹಂಚಿಕೊಂಡಿದ್ದಾರೆ. ಇದಷ್ಟೇ ಅಲ್ಲದೆ ಚೌಕ ಫಿಲ್ಮ್ನಲ್ಲಿ Kannada ಚಿತ್ರರಂಗದ ದಿಗ್ಗಜ ಅಂತಲೇ ಹೇಳ್ಬೋದು ಕಾಶಿನಾಥ್ ಅವರ ಮಗಳಾಗಿ ಈ ಒಂದು ಚೌಕ ಸಿನಿಮಾದಲ್ಲಿ ಅಭಿನಯವನ್ನು ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ಇವರು ಕೆಂಡಸಂಪಿಗೆ, ಚೌಕ, ಕನಕ, ಟಗರು, ತಾರಕಾಸುರ, ವಿಶ್ರಾಂತಿ, ಸತ್ಯ, Shiva one four three, Bharat versus England, Rajasthan Diaries ಎಂಬಂತಹ ಚಿತ್ರಗಳಲ್ಲೂ ಕೂಡ ಈ ಒಂದು ಅಭಿನಯವನ್ನು ಮಾಡಿದ್ದಾರೆ. ಇದಿಷ್ಟು ಈ ಒಂದು Kannada ಚಿತ್ರರಂಗದ ಈ ಒಂದು ನವ ಹೀರೋಯಿನ್ ಅಂತಲೇ ಹೇಳ್ಬೋದು Manvita harish ಅವರ ಬಗ್ಗೆ ಇದೊಂದು ಸಣ್ಣ ಮಾಹಿತಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ಇಷ್ಟ ಆಯಿತು ಅನ್ಕೋತೀವಿ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. ಶುಭ ದಿನ.